ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಚಿತ್ರಕೂಟವನ್ನು ಪ್ರವೇಶಿಸಿದುದು, ವನವರ್ಣನವು, ರಾಮಾಶ್ರಮವನ್ನು ಹುಡುಕುತ್ತಿದ್ದುದು ಎಂಬ ತೊಂಬತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಭರತನು ತನ್ನ ಪರಿವಾರದೊಂದಿಗೆ ಭರದ್ವಾಜಾಶ್ರಮವನ್ನು ದಾಟಿ ಮುಂದೆ ಯಮುನೆಯ ಯಮುನಾ ನದಿಯನ್ನು ದಾಟಿ ಚಿತ್ರಕೂಟದ ಕಡೆಗೆ ಶ್ರೀರಾಮ ದರ್ಶನಾರ್ಥವಾಗಿ ಹೋಗುತ್ತಿರುವನು. ಆ ದೊಡ್ಡ ಸೈನ್ಯವು ಹೋಗುತ್ತಿರುವಾಗ ಕಾಡಿನಲ್ಲಿರುವ ಮೃಗಗಳೆಲ್ಲವೂ ಭಯದಿಂದ ಓಡುತ್ತಿದ್ದವು. ಕರಡಿಗಳು, ಜಿಂಕೆಗಳು, ಕೃಷ್ಣಸಾರಂಗಗಳೆಂಬ ಮಚ್ಚೆಯಿಲ್ಲದ ಜಿಂಕೆಗಳು ಗುಂಪು ಗುಂಪಾಗಿ ಬೆಟ್ಟಗಳ ಮಾರ್ಗವಾಗಿಯೂ ಕಾಡುಗಳ ಮಾರ್ಗವಾಗಿಯೂ ನದೀ ತೀರಗಳ ಮಾರ್ಗವಾಗಿಯೂ ಸಿಕ್ಕಿದ ಕಡೆಗೆ ಓಡಿ ಹೋಗುತ್ತಿದ್ದವು. ಧರ್ಮಾತ್ಮನಾದ ಭರತನು ಈ ವಿನೋದಗಳನ್ನು ನೋಡಿ ಸಂತೋಷ ಪಡುತ್ತಾ ಮಹತ್ತಾದ ತನ್ನ ಚತುರಂಗ ಸೈನ್ಯದಿಂದ ಪರಿವೃತನಾಗಿ ಹೋಗುತ್ತಿದ್ದನು. ಮಹಾ ಸಮುದ್ರದಂತೆ ಅಪಾರವಾದ ಆ ಭರತನ ಸೈನ್ಯವು ವರ್ಷಾಕಾಲದಲ್ಲಿ ಮೇಘ ಪರಂಪರೆಗಳು ಆಕಾಶವನ್ನು ಮುಚ್ಚಿಕೊಳ್ಳುವಂತೆ ಆ ವನ ಪ್ರದೇಶವೆಲ್ಲವನ್ನು ಮರೆತು ಕುದುರೆಗಳ ಸಾಲುಗಳಿಂದಲೂ ಮಹಾವೇಗವುಳ್ಳ ಆನೆಗಳಿಂದಲೂ ವ್ಯಾಪ್ತವಾಗಿ ಬಹುಕಾಲದವರೆಗೆ ಆ ಭೂಭಾಗವೆಲ್ಲವೂ ನೆಲವೇ ಕಾಣದಂತೆ ಮುಚ್ಚಿ ಹೋಗಿತ್ತು. ಹೀಗೆ ಬಹುದೂರ ಪ್ರಯಾಣ ಮಾಡಿ ವಾಹನಗಳೆಲ್ಲವೂ ಬಳಲಿರುವುದನ್ನು ನೋಡಿ ಭರತನು ತನ್ನ ಮಂತ್ರಿಯಂತಿರುವ ತನಗೆ ಮಂತ್ರಿಯಂತಿರುವ ಪುರೋಹಿತನಾದ ವಸಿಷ್ಠನನ್ನು ಕುರಿತು, ಎಲೈ ಮಹಾತ್ಮನೇ, ನಾವು ಮೊದಲು ಈ ವನಪ್ರದೇಶವು ಹೇಗಿರುವುದೆಂದು ಎಣಿಸಿದ್ದೆವು, ಇತರರಿಂದ ಇದರ ಸ್ವರೂಪವನ್ನು ಕುರಿತು ಹೇಗೆ ಕೇಳಿದ್ದೆವು, ಹಾಗೆಯೇ ಎಲ್ಲವೂ ಸ್ಪಷ್ಟವಾಗಿ ಕಾಣುವವು. ಭರದ್ವಾಜ ಮಹಾಮುನಿಯು ಹೇಳಿದ್ದಂತೆಯೇ ಕಾಣುತ್ತಿರುವ ಪ್ರದೇಶಕ್ಕೆ ಬಂದು ಬಿಟ್ಟೆವು. ಇದು ಈ ಪರ್ವತವೇ ಚಿತ್ರಕೂಟವು, ಇದೇ ಮಂದಾಕಿನಿ ನದಿಯು. ದೂರದಿಂದ ನೋಡಿದರೆ ನೀಲಮೇಘದಂತೆ ಕಾಣುತ್ತಿರುವ ಮಹಾರಣ್ಯವು ಇಲ್ಲಿಗೆ ಗೋಚರಿಸುತ್ತಿರುವುದಲ್ಲವೇ? ಇದು ಈ ಚಿತ್ರಕೂಟದ ತಪ್ಪಲುಗಳೆಲ್ಲವೂ ಅತಿ ಮನೋಹರವಾಗಿರುವವು. ಪರ್ವತಗಳಂತೆ ಮಹೋನ್ನತಗಳಾದ ನಮ್ಮ ಆನೆಗಳೆಲ್ಲವೂ ಈ ಪ್ರದೇಶದ ವನಗಳನ್ನು ಮುರಿದು ಹಾಕುತ್ತಿರುವವು. ಈ ತಪ್ಪಲುಗಳಲ್ಲಿರುವ ಗಿಡಗಳೆಲ್ಲವೂ ವರ್ಷಾಕಾಲದಲ್ಲಿ ಕಾಲ ಮೇಘಗಳು ಮಳೆಯನ್ನು ಸುರಿಸುವಂತೆ ತಮ್ಮಷ್ಟಕ್ಕೆ ತಾವೇ ಪುಷ್ಪವೃಷ್ಟಿಯನ್ನು ಕರೆಯುತ್ತಿರುವವು ಎಂದು ಹೇಳಿ ಶತ್ರುಘ್ನನ ಕಡೆಗೆ ತಿರುಗಿ, ವತ್ಸ ಶತ್ರುಘ್ನನೇ, ಇದೋ ನೋಡು, ಸಮುದ್ರವು ಮೊಸಳೆಗಳಿಂದ ತುಂಬಿರುವಂತೆ ಸುತ್ತಲೂ ಅನೇಕ ಮೃಗ ಸಮೂಹದಿಂದ ವ್ಯಾಪ್ತವಾಗಿ ಕಿನ್ನರರ ಸಂಚಾರಕ್ಕೆ ನಿತ್ಯಾಶ್ರಯವಾದ ಈ ಪರ್ವತವನ್ನು ನೋಡಿದೆಯಾ?
ಶರತ್ಕಾಲದಲ್ಲಿ ವಾಯುವಿನಿಂದ ಓಡಿಸಲ್ಪಟ್ಟ ಮೇಘ ಪರಂಪರೆಯು ಆಕಾಶದಲ್ಲಿ ಅತಿವೇಗವಾಗಿ ಓಡುವಂತೆ ಇದು ಇಲ್ಲಿ ಮೃಗಗಳೆಲ್ಲವೂ ನಮ್ಮ ಸೈನಿಕರಿಂದ ಓಡಿಸಲ್ಪಟ್ಟು ಬಹುವೇಗವಾಗಿ ಓಡುತ್ತಿರುವವು. ಇದು ಇಲ್ಲಿ ನೋಡು, ದಕ್ಷಿಣ ದೇಶದ ಜನಗಳ ಮೈಯಂತೆ ಕಪ್ಪಾಗಿ ಮಿನುಗುತ್ತಿರುವ ನಮ್ಮ ತಮ್ಮ ತಲೆಗೂದಲುಗಳನ್ನು ಅಂದವಾಗಿ ಎತ್ತಿಕಟ್ಟಿ ಅವುಗಳಿಗೆ ಹೂಗಳನ್ನು ಮುಡಿದಿಡುವಂತೆ ಈ ಗಿಡಗಳು ಕಪ್ಪಾದ ತಮ್ಮ ಶಾಖಾಗ್ರಗಳಲ್ಲಿ ಸುವಾಸನೆಯುಳ್ಳ ಹೂಗಳನ್ನು ಧರಿಸಿರುವವು. ಭಯಂಕರವಾಗಿ ಕಾಣತಕ್ಕ ಈ ಅರಣ್ಯವು ಕೂಡ ಮೊದಲು ಮನುಷ್ಯರ ಶಬ್ದವೇ ಇಲ್ಲದಿತ್ತು ಈಗ ನಮ್ಮ ಸೈನಿಕರ ಕೋಲಾಹಲದಿಂದ ಕೂಡಿ ವಿಶೇಷ ಜನಭರಿತವಾಗಿರುವುದನ್ನು ನೋಡಿದರೆ ನಮ್ಮ ಅಯೋಧ್ಯೆಯಂತೆಯೇ ನನಗೆ ಕಾಣುತ್ತಿರುವುದು. ನಮ್ಮ ಸೈನ್ಯದಲ್ಲಿರುವ ಕುದುರೆಗಳ ಗೊರಸಿನಿಂದೆದ್ದ ಧೂಳಿಯು ಆಕಾಶವೆಲ್ಲವನ್ನು ವ್ಯಾಪಿಸಿರುವುದನ್ನು ನೋಡಿದೆಯಾ? ಆದರೆ ಗಾಳಿಯು ಆ ರೇಣು ಪರಂಪರೆಯನ್ನು ಆಯಾ ಕ್ಷಣವೇ ಸಾಗಿಸಿಕೊಂಡು ಹೋಗುವುದರಿಂದ ನನಗೆ ಪ್ರಿಯವನ್ನುಂಟು ಮಾಡುವಂತೆ ತೋರುತ್ತಿದೆ. ಹಾಗಿಲ್ಲದಿದ್ದರೆ ನಮಗೆ ರಾಮನ ಆಶ್ರಮವನ್ನು ಕಂಡುಹಿಡಿಯುವುದೇ ಅಸಾಧ್ಯವಾಗುತ್ತಿತ್ತಲ್ಲವೇ? ಎಲ್ಲೋ ವತ್ಸ ಎಲೆ ವತ್ಸನೆ, ಇದೋ ನೋಡು, ನಮ್ಮ ಸಾರಥಿಗಳು ರಾಮನನ್ನು ನೋಡಬೇಕೆಂಬ ಆತುರದಿಂದ ಕಾಡಿನಲ್ಲಿ ವೇಗವತ್ತಾದ ಕುದುರೆಗಳಿಂದ ಕೂಡಿದ ನಮ್ಮ ರಥಗಳನ್ನು ಎಷ್ಟು ಶೀಘ್ರದಿಂದ ನಡೆಸಿಕೊಂಡು ಬರುವರು ನೋಡಿದೆಯಾ? ಇದು ಇಲ್ಲಿ ಅಂದವಾದ ಗರಿಗಳಿಂದ ಕೂಡಿ ನೋಡುವುದಕ್ಕೆ ಅತಿ ಮನೋಹರವಾದ ಈ ನವಿಲುಗಳೆಲ್ಲವೂ ನಮ್ಮ ಸೈನ್ಯವನ್ನು ನೋಡಿ ಹೆದರಿ ಓಡಿ ಹೋಗಿ ತಮ್ಮ ತಮ್ಮ ಗೂಡುಗಳಲ್ಲಿ ಸೇರಿಕೊಳ್ಳುತ್ತಿರುವವು. ನನಗಾದರೂ ಈ ಪ್ರದೇಶವೆಲ್ಲವೂ ಅತಿ ಮನೋಹರವಾಗಿರುವಂತೆ ಕಾಣುವವು. ನಾನು ಇದನ್ನೇ ಸ್ವರ್ಗದಂತೆ ಎಣಿಸುವೆನು. ಇಲ್ಲಿ ತಪಸ್ವಿಗಳಿಗೆ ಸುಖಾಶ್ರಯವೆಂಬುದರಲ್ಲಿ ಸಂದೇಹವಿಲ್ಲ. ಇದು ಇಲ್ಲಿ ಅಸಂಖ್ಯಾತಗಳಾದ ಜಿಂಕೆಗಳು ಹೆಣ್ಣು ಜಿಂಕೆಗಳೊಡಗೂಡಿ ಸಂಚರಿಸುತ್ತಿರುವವು. ಬಿಳಿ ಮಚ್ಚೆಗಳುಳ್ಳ ಈ ಜಿಂಕೆಗಳು ಎಷ್ಟೋ ಮನೋಹರವಾಗಿರುವವು. ಇವುಗಳ ಮೈಯೆಲ್ಲವೂ ಹೂಗಳಿಂದ ಚಿತ್ರ ಕೆಲಸ ಮಾಡಲ್ಪಟ್ಟಂತೆ ಅಂದವಾಗಿ ಕಾಣುತ್ತಿರುವವು. ಎಲೆ ವತ್ಸನೆ, ನಮಗೆ ಈ ವಿನೋದಗಳಿಂದೇನು? ಸೈನ್ಯಗಳೆಲ್ಲವನ್ನೂ ಕಳುಹಿಸಿ ಈ ಅರಣ್ಯದಲ್ಲಿ ರಾಮಲಕ್ಷ್ಮಣರಿರುವ ಆಶ್ರಮವು ಯಾವುದೆಂಬುದನ್ನು ಕಂಡುಹಿಡಿಯಬೇಕು. ಆದುದರಿಂದ ಈಗಲೇ ಸೈನ್ಯಗಳು ನಾನಾ ದಿಕ್ಕುಗಳಿಗೂ ಹೊರಡಲಿ. ಪುರುಷ ಶ್ರೇಷ್ಠನಾದ ಆ ರಾಮಲಕ್ಷ್ಮಣರಿರುವ ಸ್ಥಳವನ್ನು ಹುಡುಕಿ ಬರಲಿ ಎಂದನು. ಈ ಮಾತು ಕಿವಿಗೆ ಬಿದ್ದೊಡನೆಯೇ ಕೆಲವು ವೀರಭಟರು ಆಯುಧಪಾಣಿಗಳಾಗಿ ಆ ಕಾಡಿಗೆ ಪ್ರವೇಶಿಸಿದರು. ಅದರ ನಡುವೆ ದೊಡ್ಡ ಹೊಗೆಯಾಡುತ್ತಿರುವುದನ್ನು ನೋಡಿದರು. ಇದನ್ನು ನೋಡಿದೊಡನೆಯೇ ಅವರೆಲ್ಲರೂ ಹಿಂತಿರುಗಿ ಭರತನ ಬಳಿಗೆ ಓಡಿಬಂದು, ಎಲೈ ರಾಜಪುತ್ರನೇ, ಅದು ಅಲ್ಲಿ ಹೊಗೆಯು ಕಾಣುತ್ತಿರುವುದು. ಆದುದರಿಂದ ಅಲ್ಲಿ ಯಾರೋ ಮನುಷ್ಯರಿರಬೇಕು. ಮನುಷ್ಯರಿಲ್ಲದ ಕಡೆಯಲ್ಲಿ ಹೊಗೆಗೆ ಕಾರಣವಿಲ್ಲವಲ್ಲವೇ?
ಆದುದರಿಂದ ರಾಮಲಕ್ಷ್ಮಣರು ಅಲ್ಲಿಯೇ ಇರಬೇಕು. ಒಂದು ವೇಳೆ ಪುರುಷಶ್ರೇಷ್ಠರಾದ ಆ ರಾಜಕುಮಾರರು ಅಲ್ಲಿ ಇಲ್ಲದಿದ್ದರೂ ಬೇರೆ ತಪಸ್ವಿಗಳಾದರೂ ಅಲ್ಲಿ ಆಶ್ರಮವನ್ನು ಕಟ್ಟಿಕೊಂಡಿರಬೇಕು. ಇದರಲ್ಲಿ ಸಂದೇಹವಿಲ್ಲ ಎಂದರು. ಈ ಮಾತನ್ನು ಕೇಳಿ ಭರತನು ತನ್ನ ಸಮಸ್ತ ಸೈನ್ಯವನ್ನು ನೋಡಿ, ಎಲೈ ಸೈನಿಕರೇ, ನೀವೆಲ್ಲರೂ ಎಚ್ಚರಿಕೆಯಿಂದ ಇಲ್ಲಿಯೇ ಇರಬೇಕು. ಇಲ್ಲಿಂದ ಮುಂದೆ ನೀವು ನನ್ನನ್ನು ಹಿಂಬಾಲಿಸಿ ಬರಬೇಕಾದ ಅವಶ್ಯಕತೆಯಿಲ್ಲ. ಸುಮಂತ್ರನನ್ನು ವಸಿಷ್ಠನನ್ನು ಕರೆದುಕೊಂಡು ನಾನು ಮಾತ್ರ ಹೋಗುವೆನು ಎಂದನು. ಭರತನು ಹೀಗೆ ಆಜ್ಞಾಪಿಸಿದುದನ್ನು ಕೇಳಿ ಆ ಸೈನಿಕರೆಲ್ಲರೂ ಅಲ್ಲಿಯೇ ನಿಂತು ಬಿಟ್ಟರು. ಭರತನು ಮುಂದೆ ಹೊರಟು ಆ ಹೊಗೆಯು ಹೊರಡುತ್ತಿದ್ದ ಪ್ರದೇಶವನ್ನೇ ನೋಡುತ್ತಾ ಮುಂದೆ ನಡೆದನು. ಇತ್ತಲಾಗಿ ಭರತನಿಂದ ತಡೆದಿರಿಸಲ್ಪಟ್ಟಿಟ್ಟ ಸೈನಿಕರು ಅಲ್ಲಿಯೇ ನಿಂತು ಆ ಹೊಗೆಯನ್ನೇ ಕಣ್ಣಿಟ್ಟು ನೋಡುತ್ತಾ, ಇನ್ನು ಶೀಘ್ರದಲ್ಲಿಯೇ ನಮ್ಮ ಪ್ರಿಯನಾದ ರಾಮನನ್ನು ಕಾಣಬಹುದೆಂಬ ಆಶೋತ್ತರವನ್ನಿಟ್ಟುಕೊಂಡು ಪರಮ ಸಂತೋಷದಿಂದಿದ್ದರು. ಇಲ್ಲಿಗೆ ತೊಂಬತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.